ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ದಾಂಟಿ ಬರಬರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ. ಎಲ್ಲಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ನಾನು ಬರೆದಿರೋ ಪುಸ್ತಕ ಇದೆಯಲ್ಲ ಧರ್ಮಸಂತಾನ, ಅದ್ರ ಬಗ್ಗೆ ನಾವು ಮಾತಾಡ್ತಾಯಿದ್ವಿ. ಹಿಂದಿನ ಸಂಚಿಕೆಯಲ್ಲಿ ನಾನು ಅದ್ವೈತ ಫಿಲಾಸಫಿ, ಬಸವಣ್ಣ ಅದ್ವೈತ ಫಿಲಾಸಫಿ ಅದ್ರ ಬಗ್ಗೆ ಮಾತಾಡಿದೆ. ಸೊ ಇಂದಿನ ಸಂಚಿಕೆಯಲ್ಲಿ ಶ್ರೀ ramanujaru ಅವ್ರದ್ದು ಶ್ರೀ ವೈಷ್ಣವ ಮತ, ಅವ್ರದ್ದು ಅವರ ಮತ, ಅವರ ಒಂದು ಸಿದ್ಧಾಂತ ಏನಿದೆ ಅದನ್ನು ಬಸವಣ್ಣವರು ಹೇಗೆ ಅದನ್ನು ತಗೊಂಡಿದ್ದಾರೆ. ಅವರು ಸಮಕಾಲೀನರೇ, ಅವರು 12ನೇ ಶತಮಾನದಲ್ಲೇ ಇದ್ದರು ramanujaru, ಇವರು 12ನೇ ಶತಮಾನದಲ್ಲೇ, ಬಟ್ ಪ್ರಭಾವ ಬಿದ್ದೇ ಇದೆ. ಸೊ ಅದನ್ನು ಇವರು ತಗೊಂಡಿದ್ದಾರೆ, ವಚನದಲ್ಲಿ ಬೇಕಾದಷ್ಟು ಬಂದಿದೆ ಅದು. ಸೊ ಈಗ ಇವ್ರ ವಿಷಯ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಸರಳವಾಗಿ. ramanujaru ಜನಿಸಿದ್ದು ತಮಿಳುನಾಡಿನ ಪ್ರಸಿದ್ಧ ಕಾಂಚೀಪುರದಲ್ಲಿ. ಅವರ ಕಾಲ 1017ರಿಂದ 1137, ಸುಮಾರು 120 ವರ್ಷ ದೀರ್ಘ ಜೀವನ ನಡೆಸಿದ್ದು ಅಚ್ಚರಿ ತರ್ತದೆ. ಬಸವಣ್ಣನವರು ಜೀವಿಸಿದ್ದು ಸುಮಾರು 1131ರಿಂದ 1167 ಕಾಲವಾಗಿದೆ ಎಂದಿದ್ದಾರೆ ಇತಿಹಾಸಕಾರರು. ಇವರು 36 ವರ್ಷಗಳು ಜೀವಿಸಿ ಪ್ರಾಣ ತ್ಯಜಿಸಿದ್ದು ಇಂದಿಗೂ ಗೂಢವಾಗಿ ಉಳಿದಿದೆ. ಬಸವಣ್ಣ ಹೊರತದ್ದು ಗೂಢವಾಗಿ ಉಳಿದುಬಿಟ್ಟಿದೆ. ಸೊ ramanujaru ಕೂಡ ಹುಟ್ಟಿನಿಂದ ಬ್ರಾಹ್ಮಣರೇ, ಅವರೂ ಕೂಡ ಜನಿವಾರ, ಆದರೆ ಜನಿವಾರ ತ್ಯಜಿಸದೆ ಗುರು ಯಾದವ ಪ್ರಕಾಶದಿಂದ ಅದ್ವೈತ ಮತದ ಶಿಕ್ಷಣ ಪಡೆದರು. ಆಮೇಲೆ ಗುರುವಿನ ಮಿಂಚಿನ ಶಿಷ್ಯರು ಅಂತ ಹೇಳಿ ಅವರೊಂದಿಗೆ ಚರ್ಚೆ ನಡೆಸಿ ಆ ಗುರುನೇ ಸೋಲಿಸ್ಬಿಡ್ತಾರೆ ಅವರು. ಸೊ ಅದರಿಂದ ಅವರು ಕತೆ ಮುಂದೆ ಹೋಗ್ತದೆ. ಅವ್ರಿಗೆ ಶಿಷ್ಯನೇ ಕೊಲೆ ಮಾಡಬೇಕು ಅಂತ ಬರ್ತಾರಂತೆ. ಅವ್ರೇನೋ ಊರೆಲ್ಲ ತಪ್ಪಿಸ್ಕೊಳ್ಳೋಕೆ ಎಲ್ಲೋ ಹೋಗ್ತಾರೆ ಅಂತ ಕೊನೆಗೆ ವಾಪಸ್ ಬರ್ತಾರೆ. ಕೊನೆಗೆ ಬೇರೆ ಇವರು ಯಮನಾಚಾರ್ಯ ಅಂತ ಒಬ್ರು ಸಿಗ್ತಾರೆ. ಆದರೆ ಎಲ್ಲದಕ್ಕಿಂತ ಭಾಳ ಇಂಟ್ರೆಸ್ಟಿಂಗ್ ಅಂದರೆ ಇವ್ರ ವಿಷಯದಲ್ಲಿ ಹೇಳೋದಾದರೆ, ಕಂಚೀಪುರದಲ್ಲಿ ಒಬ್ಬ ಶೂದ್ರ ಪಂಡಿತನ ಪರಿಚಯ ಆಗುತ್ತಂತೆ. ಆತ ಸಂಸ್ಕೃತ ಮತ್ತು ತಮಿಳು ಭಾಷಾ ವಿದ್ವಾಂಸ ಆಗಿದ್ದಂತೆ. ಕಂಚಿಯ ವರದರಾಜ ಸ್ವಾಮಿ ಕುರಿತು ತಮಿಳಿನಲ್ಲಿ ಹಾಡು ಕಟ್ಟಿ ಚೆನ್ನಾಗಿ ಹಾಡ್ತಿದ್ದ. ಈತನ ಹೆಸರು ಕಾಂಚೀಪೂರ್ಣ ಎನ್ನಲಾಗಿದೆ. ಸೊ ramanujaru ಏನು ಮಾಡ್ತಾರೆ, ಆ ಶೂದ್ರ ತಪಸ್ವಿ ಇರ್ತಾನಲ್ಲ ಅವನ್ನ ಗುರುವಾಗಿ ಸ್ವೀಕರಿಸ್ತಾರೆ. ಆಗಿನ ಕಾಲದಲ್ಲಿ ಒಬ್ಬ ಶೂದ್ರ ತಪಸ್ಸನ್ನ ಗುರುವಾಗಿ ತಗೊಳ್ಳೋದು ಭಾಳ ಆಶ್ಚರ್ಯ ಏನಾಗ್ತದೆ. ಆದರೆ ಅವನಿಂದ ಏನು ಅಂದರೆ ಕಲ್ತಿದ್ದು ತಮಿಳು ಭಾಷೆಯಲ್ಲಿ ಭಕ್ತಿ ವೇದಾಂತದ ಬಗ್ಗೆ ಶಿಕ್ಷಣ ಪಡೆಯುತ್ತಾರೆ. ಕ್ರಮೇಣ ಅವರು ಲಗ್ನವಾಗಿ ಗೃಹಸ್ಥಾಶ್ರಮ ಸ್ವೀಕರಿಸ್ತಾರೆ. ಅದು ಮುಂದಿನ ಕತೆ, ಅದೆಲ್ಲರಿಗೂ ಗೊತ್ತಿದೆ. ಅವ್ರನ್ನ ಹೆಂಡ್ತಿನ ತ್ಯಜಿಸ್ಬಿಡ್ತಾರೆ, ಸನ್ಯಾಸತ್ವ ತಗೊಳ್ತಾರೆ. ಅವರೆಲ್ಲ ಕಡೆ ಬರ್ತಾರೆ, ತಿರುಗ್ತಾರೆ. ಕೊನೆಗೆ ನಮ್ಮ ಹೊಯ್ಸಳ ಇದಕ್ಕೆ ಬಂದು ಬಿಟ್ಟಿದ್ದೇವನು ಹತ್ರ ಬರ್ತಾರೆ. ಅವ್ನು ಜೈನ ಮತದಿಂದ ಅವರು ಇದಕ್ಕೆ ವೈಷ್ಣವ ಮತಕ್ಕೆ ಕನ್ವರ್ಟ್ ಮಾಡ್ತಾರೆ. ಅದೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ, ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ. ಬಟ್ ಈ ವೈಷ್ಣವ ಮತ ಏನು ಅವ್ರು ಹೇಳ್ತಾರೆ, ಅವ್ರದ್ದು ಸಿದ್ಧಾಂತ ಏನು ಅನ್ನೋದಕ್ಕೆ ಸೂಕ್ಷ್ಮವಾಗಿ ಸರಳವಾಗಿ ಹೇಳೋದಾದರೆ, ಅವರು ಒಪ್ತಾರೆ ಜೀವ ಜಗತ್ತು ಜಗದೀಶ ಈ ವಿಶ್ಲೇಷಣೆ ಇದೆಯಲ್ಲ ಹಿಂದೂ ಮತದಲ್ಲಿ ಧರ್ಮದಲ್ಲಿ, ಅದರಲ್ಲಿ ಜೀವನೂ ಒಪ್ತಾರೆ, ಜಗತ್ತು ಒಪ್ತಾರೆ, ದೇವ್ರನ್ನೂ ಒಪ್ತಾರೆ. ಆದರೆ ವಿಶ್ಲೇಷಣೆ ಏನಪ್ಪ ಅಂದರೆ ಎಲ್ಲನೂ ಸತ್ಯನೇ, ಜೀವನೂ ಸತ್ಯ, ದೇವರು ಸತ್ಯ, ಜಗತ್ತು ಸತ್ಯ, ಅದೆಲ್ಲ ಇದೆ, ಅದೆಲ್ಲ ಸರಿನೇ. ಅದೇ ಮೋಕ್ಷದ ವಿಚಾರ ಬಂದಾಗ ಭಕ್ತಿ ಮಾರ್ಗದಲ್ಲಿ ಮಾತ್ರ ನೀನು ದೇವರನ್ನು ಮುಟ್ಬೋದು. ಅದರಲ್ಲೂ ಕೂಡ ದೇವರನ್ನ ನೀನು ಹೋಗಿ ಸಮೀಪಿಸ್ಬೋದು, ಅವ್ರ ಕಾಲು ಬುಡದಲ್ಲಿ ಸೇರ್ಕೋಬೋದು, ಬಟ್ ಒಂದಾಗ್ಲಿಕ್ಕಾಗಲ್ಲ. You can mingle with God.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ದೇವರಲ್ಲಿ ಒಂದಾಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮೋಕ್ಷ ಅಂದರೆ ಅಲ್ಲಿ ಅವರು ವಿಶಿಷ್ಟತೆ ತೋರಿಸ್ತಾರೋ, ಬೇರೆಯವ್ರಲ್ಲೆಲ್ಲ ಹಾಗಲ್ಲ, ನೀವೇ ದೇವರಾಗ್ಬಿಡ್ಬೋದು ಅಂತ ಹೇಳ್ತೀವಿ ನಾವು.
ಕೂಡಲ ಸಂಗಮ ದೇವಾ ನಿಮ್ಮಯ, ಕೂಡಲ ಸಂಗಮ ದೇವಾ ನಿಮ್ಮಯ, ಚರಣ ಕಮಲದೊಳಗಾನು ತುಂಬಿ, ಚರಣ.
ಆದರೆ ಅವರು ಅದು ಹೇಳೋದಿಲ್ಲ, ದೇವರಾಗಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅವರು ಸೃಷ್ಟಿ ಮಾಡಿದ್ದು ನಿನ್ನ ಒಬ್ಬ ಮನುಷ್ಯನಾಗಿ ಸೃಷ್ಟಿಸಿದ್ರೆ ಹೊರತು ನೀನೇ ಮನುಷ್ಯನಾಗೋಕ್ಕಾಗಲ್ಲ. ನೀನು ಕಾಲು ಬುಡದಲ್ಲಿ ಸೇರ್ಬೋದು ಅಷ್ಟೇ. ಅದಕ್ಕೆ ಅದು ಒಂದು ಭಕ್ತಿ ಮಾರ್ಗವಾಗಿ, ಭಕ್ತಿಯಿಂದಲೇ ಜ್ಞಾನನೂ ಬೇಕು, ಆದರೆ ಭಕ್ತಿನೇ ಮುಖ್ಯ ಅಂಥೇಳಿ. ಸೊ ಅದರಿಂದ ಏನಾಗ್ಬಿಡುತ್ತೆ, ಅವರ ಪ್ರಭಾವ ಎಲ್ಲಿ ತನಕ ಬೀಳುತ್ತೆ ಅಂದರೆ ಅದು ಭಾಳ ಭಾಳ ತುಂಬಾ ಕೆಳಮಟ್ಟದಲ್ಲಿರೋ ಜನಗಳು, ಏನೂ ಗೊತ್ತೇ ಇಲ್ಲ, ಯಾವ ದೇವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅನ್ನೋರಿಗೆಲ್ಲ ಇದು ತಟ್ಟುತ್ತೆ. ಯಾಕೆಂದರೆ ಅವರು ಭಕ್ತಿ ಹಾಡು ಹಸೆ ಅದು ಇದು ಎಲ್ಲ ಹೇಳ್ಕೊಂಡು ಅಲ್ಲಿಂದನೇ ಎಲ್ಲ ಶುರು ಮಾಡ್ತಾರೆ, ಭಕ್ತಿಯಿಂದ ಪೂಜಿಸ್ತಾರೆ ದೇವ್ರನ್ನ ಹೋಗಿ. ಅದಕ್ಕೆ ತಿರುಪತಿ ದೇವರಾಗಲಿ ಯಾವುದೇ ಶ್ರೀವೈಷ್ಣವ ದೇವರನ್ನ ನೋಡಿ ಜನಗಳು ತುಂಬ ಸೇರ್ತಾರೆ ಅಲ್ಲಿ. ಅಲ್ಲಿ ಸೇರೋರೆಲ್ಲನೂ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಏನೋ ಮಾಡ್ತಾರೆ, ನಮಗೆ ಸದ್ಯ ದೇವ್ರು ಒಳ್ಳೇದು ಮಾಡಲಿ ಸಾಕಪ್ಪ ಅನ್ನೋ ಒಂದು ಉದ್ದೇಶದಲ್ಲಿ ಹೋಗ್ತಾರೆ ಹೊರತು ಮೋಕ್ಷನೇ ಬೇಕು, ನಾನೇ ದೇವರಾಗ್ಬಿಡ್ತೀನಿ ಅನ್ನೋ ಥರ ಏನು ಹೋಗೋದಿಲ್ಲ ಅವರು. ಒಂದು ಏನಾದ್ರು ನಮ್ಗೆ ಒಳ್ಳೇದಾಗಲಿ ಅನ್ನೋ ಥರ ಹೋಗ್ತಾರೆ. ಅದೊಂದು ವಿಶೇಷ, ಅದಕ್ಕೋಸ್ಕರ ವಿಶಿಷ್ಟಾದ್ವೈತ ಅಂತ ಕರೀತಾರೆ. ಸೊ ಈಗ ನಾವು ಇದನ್ನ ವಿಷಯ ಮಾತಾಡುವಾಗ ಹೇಗೆ ಬಸವಣ್ಣವರ ವಚನದಲ್ಲಿ ಅಥವಾ ಬಸವಣ್ಣವರ ಮೇಲೆ ಇದು ಯಾವ ಥರ ಪ್ರಭಾವ ಬಿದ್ದಿದೆ ಅಂತ ಹೇಳುವಾಗ ಬಸವಣ್ಣ ಕೂಡ ಇದಕ್ಕೆ ಹೊರತಾಗಿಲ್ಲ. ramanujaru ಥರ ಬಸವಣ್ಣವರು ದೇಶ ವಿದೇಶ ಎಲ್ಲ ಸುತ್ತಲಿಲ್ಲ. ಇವರು ಅಲ್ಲೇ ಕೂಡಲ ಸಂಗಮದಲ್ಲೇ ಕಲ್ಯಾಣದಲ್ಲೇ ಅಲ್ಲೇ ಇದ್ದವರೇ ಹೊರತು ದೇಶ ಸುತ್ತಿಲ್ಲ ಅವರು ಬಸವಣ್ಣವರು. ಇವರು ದೇಶ ಎಲ್ಲ ಸುತ್ತಬಿಟ್ರು. ಸೊ ಕಾಡು ಮೇಡುಗಳ ದರ್ಶನ ಮಾಡಿಬಿಟ್ರು. ಸೊ ಬಸವಣ್ಣ ಅಂತರಂಗ ಶುದ್ಧಿಗೆ ಪ್ರಾಮುಖ್ಯತೆ ನೀಡಿ ದೇಹವೇ ದೇಗುಲವೆಂದು ಇಷ್ಟಲಿಂಗ ಧರಿಸಿ ಆತ್ಮ ಸಾಕ್ಷಾತ್ಕಾರ ಪಡೆಯಬೇಕೆಂದು ಬಯಸಿದರೆ ಅವರು ಕಾಲಾಂತರದ ಅವರ ಶಿಷ್ಯಂದರು ಜಿನಮಂದಿರಗಳು ಶಿವಮಂದಿರಗಳನ್ನ ಪ್ರವೇಶಿಸಿದ್ರು. ಇದೆಲ್ಲ ಬಿಡಿ, ಅದೆಲ್ಲ ಆಯಿತು. ಆದರೆ ಭಾಳ ಇಂಪಾರ್ಟೆಂಟ್ ಅಂತಂದರೆ ಇವ್ರದ್ದು ಬಸವಣ್ಣ ಅಂದ ಏನಪ್ಪ ಅಂದರೆ ಅವ್ರು ಹೇಳ್ದಂಗೆ ಭಕ್ತಿಯಿಂದ ನೀನು ಶಿವನನ್ನು ಪೂಜಿಸಿದ್ರೆ, ಶಿವನನ್ನು ನೀನು ಆರಾಧಿಸಿದ್ರೆ ಅದು ಲಿಂಗ ನಮ್ಮ ದೇಹದಲ್ಲೇ ಕಟ್ಕೊಂಡು ದಿನ ಬೆಳಗಾದರೆ ಅದಕ್ಕೆಲ್ಲ ಒಂದು ಇದಿದೆ, ಅದಕ್ಕೆಲ್ಲ ಪದ್ಧತಿ ಮಾಡಿಬಿಟ್ಟಿದ್ದಾರೆ. ಆ ಪದ್ಧತಿ ಪ್ರಕಾರ ನೀನು ಎಲ್ಲ ಅದು ಮಾಡಿದ್ರೆ ನಿನಗೆ ಮೋಕ್ಷ ಸಿಗುತ್ತೆ ಅಂದರು. ಅಲ್ಲಿ ವ್ಯತ್ಯಾಸ ಬರುತ್ತೆ. ಇವರು ಅಂದರೆ ಲಿಂಗೈಕ್ಯ ಆಗ್ತೀಯಾ ಅಂತ ಹೇಳ್ತಾರೆ. ಅಂದರೆ ಲಿಂಗೈಕ್ಯ ಮೀನ್ಸ್ ಮೋಕ್ಷ ಸಿಗುತ್ತೆ, ದೇವರಲ್ಲಿ ಒಂದಾಗೋದು ಅಂತ ಅರ್ಥ ಬರ್ತದೆ. ಆದರೆ ramanujaru ಅದು ಹೇಳಲಿಲ್ಲ, ನೀನು ದೇವರಲ್ಲಿ ಒಂದಾಗ್ತೀನಿ ಅಂತ ಹೇಳಿಲ್ಲ, ಅದರಲ್ಲಿ ವ್ಯತ್ಯಾಸ ಕಾಣ್ಬೋದೇ ಹೊರತು. ಆದರೆ ಇಬ್ಬರಲ್ಲೂ ಸಾಮ್ಯತೆ ಏನು ಕಾಣ್ಬೋದು ಅಂತಂದರೆ ಅವರು ಭಕ್ತಿ ಮಾರ್ಗ ಹೇಳಿದ್ರು, ಇವರು ಭಕ್ತಿ ಮಾರ್ಗ ಹೇಳಿದ್ರು, ಜ್ಞಾನ ಮಾರ್ಗನೂ ಹೇಳಿದ್ರು. ಸೊ ಇದರಲ್ಲಿ ಭಾಳ ಒಂದು, ಬಟ್ ಇದರಲ್ಲಿ ತುಂಬಾ ತುಂಬಾ ಒಂದು ಒಂದು ವಿಶೇಷವಾದ ಗುಣ ಏನಪ್ಪ ಇದರೊಳಗೆ ಅಂತಂದರೆ ಬಸವಣ್ಣನವ್ರದ್ದು ಆಶ್ಚರ್ಯ ತರುತ್ತೆ ಎಲ್ಲರಿಗೂ ಅದು. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವ್ರು ಏನು ಹೇಳ್ತಾರೆ ಅಂದರೆ ಬಸವಣ್ಣವರು, ನೀವು ಬೇರೆ ಯಾವ ರೀತಿಯಲ್ಲೂ ಪೂಜೆ ಮಾಡಬಾರ್ದು ಅಂತಾರೆ ಅವರು. ಯಾವ ರೀತಿಲೂ ಇಷ್ಟಲಿಂಗವನ್ನು ಹಾಕ್ಕೊಬಿಡ್ಬೇಕು. ಇಷ್ಟಲಿಂಗಾಚರಣೆ ಕೇವಲ ತಮ್ಮ ದೇಹದಲ್ಲಿ ಧರಿಸಿದ ಲಿಂಗವನ್ನು ಮಾತ್ರ ಪೂಜೆ ಮಾಡಿ ಸಾಕ್ಷಾತ್ಕಾರ ಪಡೆಯಬೇಕೆಂಬ ಉಪದೇಶ ಅದು ಮೂಲಭೂತ ಆಗುತ್ತೆ ಅಂತ ಹೇಳ್ಬೋದಾಗಿದೆ.
ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ, ಕಕ್ಕಯ್ಯನ ಮನೆಯಲಿ ಬೇಡಿದೆ, ಕಕ್ಕಯ್ಯನ ಮನೆಯಲಿ ಬೇಡಿದೆ, ದಾಸಯ್ಯನ ಮನೆಯಲಿ ಬೇಡಿದೆ, ದಾಸಯ್ಯನ ಮನೆಯಲಿ ಬೇಡಿದೆ, ಚಂದಯ್ಯನ ಮನೆಯಲಿ ಬೇಡಿದೆ, ಚಂದಯ್ಯನ ಮನೆಯಲಿ ಬೇಡಿದೆ. ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ. ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದೋಡೆ, ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದೋಡೆ, ಎನ್ನೊಡಲ ತುಂಬೆ ತಯ್ಯ ಕೂಡಲ ಸಂಗಮ ದೇವ, ಎನ್ನೊಡಲ ತುಂಬೆ ತಯ್ಯ ಕೂಡಲ ಸಂಗಮ ದೇವ. ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ.
ಯಾಕಂದರೆ ನೀವು ಬೇರೆ ಯಾವುದು ಈಗ ಹಿಂದೂ ಧರ್ಮದಲ್ಲಾಗಲಿ ಬೇರೆ ಧರ್ಮದಲ್ಲಿ ಎಲ್ಲಿ ಯಾವ ಥರದ್ದು ಬೇಕಾದ್ರೂ ನೀವು ಮಾಡ್ಬೋದು. ಈಗ ಅದ್ವೈತ ಫಿಲಾಸಫಿಲಿ ನೀನು ಇಂಥದ್ದೇ ಮಾಡಬೇಕು, ಹೀಗೇ ಮಾಡಬೇಕು, ಹೀಗಾದರೆ ಹಿಂಗೆ ಅಂತ. ಅದರಲ್ಲೂ ಭಗವದ್ಗೀತೆಯಲ್ಲಂಕ ಅದು ಭಾಳ ಚೆನ್ನಾಗಿ ಹೇಳ್ಬಿಟ್ಟಿದ್ದಾನೆ ಕೃಷ್ಣ. ಅವನು ಹೇಳುವಾಗ, ಆ ಉಪದೇಶ ಕೊಡುವಾಗ ಕೊನೆಗೆ ಎಲ್ಲ ಆದಮೇಲೆ ಕೃಷ್ಣ ಹೇಳ್ತಾನೆ, ಈಗ ನಾನು ಹೇಳಿದ್ದೆಲ್ಲ ನೀನು ಕೇಳ್ಬಿಟ್ಟು ಅದನ್ನು ಪಾಲಿಸಬೇಕು ಅಂತೇನಿಲ್ಲ, ಆದರೆ ನೀನು ಬುದ್ಧಿ ಉಪಯೋಗಿಸು, ನಿನ್ನ ಮನಸ್ಸಿನಲ್ಲಿ ಏನಿದೆ ಯೋಚನೆ ಮಾಡೋ, ವಿಚಾರ ಮಾಡೋ, ವಿಮರ್ಶೆ ಮಾಡು, ಆಮೇಲೆ ನೀನು ಡಿಸಿಷನ್ ತಗೋ ಅಂತ ಹೇಳ್ತಾನೆ. ಇದು ಅದ್ಭುತವಾದ ಒಂದು ಸಂದೇಶ. ಇದು ಯಾವ ಧರ್ಮದಲ್ಲೂ ಇಲ್ಲ. ನಾನು ಹೇಳ್ದಂಗೆ ಕೇಳಬೇಕು ಅನ್ನೋದೇ ಎಲ್ಲ ಧರ್ಮದಲ್ಲೂ ಬರ್ತದೆ ಅದು. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋದು ಅಂದರೆ ಅಷ್ಟು ಲಿಬರಲ್ ಇದು ಅದು ಸಿದ್ಧಾಂತ ಅಂತ ಹೇಳ್ಬೋದಾಗಿದೆ. ಸೊ ಅದು ಇವ್ರು ಮಾಡಲಿಲ್ಲ. ಇವ್ರು ಏನು ಹೇಳಿದ್ರು ಅಂದರೆ, ನೀವು ಇಷ್ಟಲಿಂಗಾಚರಣೆ ಕೇವಲ ತಮ್ಮ ದೇಹದಲ್ಲಿ ಧರಿಸಿದ ಲಿಂಗವನ್ನು ಮಾತ್ರ ಪೂಜೆ ಮಾಡಬೇಕು, ಆ ಮಾಡಿದ್ರೆ ಮಾತ್ರ ನಿಮಗೆ ಸಾಕ್ಷಾತ್ಕಾರ ಸಿಗ್ತದೆ, ನೀನು ಬೇರೆ ಯಾವ ಥರ ಮಾಡಿದ್ರು ನಿಮಗೆ ಸಾಕ್ಷಾತ್ಕಾರ ಆಗೋದಿಲ್ಲ ಅಂತ ಬಸವಣ್ಣನವ್ರದ್ದು ಒಂದು ಇದು. ಅದು ಒಂದು ಮೂಲಭೂತವಾದತನ ಅಂತ ಆರಾಮಾಗಿ ಹೇಳ್ಬೋದು. We can come to that conclusion. So ಇದುವರೆಗೆ ನೀವು ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕ ಆಗುಂಬೆ ಎಸ್ ನಟರಾಜರವರಿಂದ ತಿಳಿಯೋಣ. ಕುತೂಹಲಕಾರಿಯಾದ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿ.
ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣ ಮತ್ತು ಸ್ಮೃತಿಗಳು ಅಂತ ಧರ್ಮದಲ್ಲಿ ಕರಿತೀವಲ್ಲ, ಸ್ಮೃತಿಗಳು ಅಂತ ಒಂದು ಆ ಉಪಾಯಗಳು ಅದೆಲ್ಲ ಇರ್ತದಲ್ಲ, ಆ ಸ್ಮೃತಿಗಳು ಯಾವ ರೀತಿ ಬಸವಣ್ಣನ ವಚನಗಳ ಮೇಲೆ ಪ್ರಭಾವ ಬೀರಿದೆ ಅನ್ನೋದ್ರ ಮೇಲೆ ನಾನು ಮಾತಾಡ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಕೂಡಲ ಸಂಗಮ ದೇವ ನಿಮ್ಮಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.